ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಬಂದಿದ್ದ ಉದ್ದೇಶ ನಂದು ಪರ್ಫ್ಯೂಮ್ಸ್ನ ನಾನು ತೋರಿಸ್ಲಿಕ್ಕೆ, ಹೇಗಿದೆ ಯಾವುದು ಅಂತ. ಆಲ್ಮೋಸ್ಟ್ ಕೆಲವೊಂದು ಗೊತ್ತುಂಟು ನನಗೆ, ಕೆಲವೊಂದು ನನಗೆ ಬ್ರ್ಯಾಂಡೆಲ್ಲ ಗೊತ್ತಿಲ್ಲ. ನಾನು ಮೊದಲಿಗೆ ನಾನು ತೋರಿಸ್ತಿರೋ perfume ತುಂಬ ರಿಚ್ ಆಗಿರೋ perfume. ನನಗೆ ನನ್ನ ಬರ್ಡೇ ಟೈಮಲ್ಲಿ ನನಗೆ ಗಿಫ್ಟ್ ಬಂದಿದ್ದು. ಹೇಳಬೇಕು ಅಂದರೆ ತುಂಬ ರಿಚ್ ಆಗಿದೆ, ನೋಡುವಾಗಲೇ ಅಷ್ಟು ಹೈಲೈಟ್ ಅನಿಸುತ್ತೆ. ಈ perfume ನೋಡ್ಬೋದು ನೀವು, ಸನ್ಸ್ಟೋನ್ ಅಂತ ಸೆಂಟ್ ಇದು. ಆ್ಯಕ್ಚುಲಿ ಬಾಕ್ಸ್ ನೋಡಿ ಎಷ್ಟು ರಿಚ್ ಆಗಿದೆ ಅಂದರೆ ಅಷ್ಟು ರಿಚ್ ಆಗಿದೆ. ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಇದೆ ಇದು ಬಾ ಪರ್ಫ್ಯೂಮ್ಗೆ. ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ರಿಚ್ ಆಗಿ ಕೊಟ್ಟಿದ್ದಾರೆ ಅಂದರೆ ಅಷ್ಟು ರಿಚ್ ಆಗಿ ಕೊಟ್ಟಿದ್ದಾರೆ. ಏನೋ ಒಂದು ಡೈಮಂಡ್ ಶೇಪಲ್ಲಿ ಈ perfume ಇದೆ. ನೋಡುವಾಗಲೇ ಏನೋ ಒಂಥರ perfume ಅಂತಲೇ ಅನ್ಸಲ್ಲ, ಏನೋ ಒಂದು ಡೆಕೋರೇಷನ್ಸ್ದು ಒಂದು ಐಟಮ್ಸ್ ಥರನೇ ಫೀಲ್ ಆಗುತ್ತಲ್ವ ನಿಜವಾಗ್ಲೂ. ಅಷ್ಟು ಚೆನ್ನಾಗಿದೆ. ನೋಡ್ಬೋದು ನೀವು, ರಿಚ್ ಆಗಿ ಕಾಣಿಸ್ತದೆ ನೋಡಿ. ಬಾಕ್ಸಲ್ಲೂ ಅಷ್ಟು ಚೆನ್ನಾಗಿ ಇಟ್ಟು ಎಷ್ಟು ಪ್ಯಾಕಿಂಗ್ ಅಂತೂ ಸೂಪರಾಗಿದೆ. ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಇದರ ಸ್ಮೆಲ್ಲು ಅಷ್ಟೇ ತುಂಬ ರಿಚ್ ಆಗಿದೆ, ಒಂಥರ ಮೈಲ್ಡ್ ಸ್ಮೆಲ್ ಇದೆ. ನನಗೆ ಆ ಥರ ಸ್ಮೆಲ್ಲೇ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ನನಗೆ ನಾನು ತೊಗೊಳ್ಳೋದೆಲ್ಲ ತುಂಬ ಹುಡುಕ್ತಿರ್ತೀನಿ, ಬ್ರ್ಯಾಂಡು ನೋಡ್ತೀನೋ ಇಲ್ಲೋ, ನಾನು ಪರ್ಫ್ಯೂಮಿಂದು ಫಸ್ಟ್ ಸ್ಮೆಲ್ಲೇ ನೋಡೋದು ಜಾಸ್ತಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಗೋಯ್ತು ಈ perfume. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಎಲ್ಲಾದರೂ ಆಲ್ಮೋಸ್ಟ್ ಬೇರೆ perfume use ಮಾಡ್ತೀನಿ. ಎಲ್ಲಾದರೂ ಫಂಕ್ಷನ್ಸ್ ಹಾಗೆ ಹೀಗೆ ಸ್ವಲ್ಪ ಇದರಲ್ಲಿರೋ ಟೈಮಲ್ಲಿ ಡ್ರೆಸ್ಸಸ್ಗಳು ಚೆನ್ನಾಗಿರೋದು ಹಾಕುವಾಗ ಮಾತ್ರ ನಾನು ಈ ಪರ್ಫ್ಯೂಮ್ಸ್ನ ಯೂಸ್ ಮಾಡ್ತೀನಿ. ಬಾಕಿ ಟೈಮಲ್ಲಿ ಪ್ಯಾಂಟ್ ಶರ್ಟ್ಸಿಗೆಲ್ಲ ಬೇರೆ perfume use ಮಾಡ್ತೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಈ perfume. ನೆಕ್ಸ್ಟ್ ನಾನು ತೋರಿಸ್ತೀನಿ ಹನಿ ಗೋಲ್ಡ್ ಅವ್ರದ್ದು. ನೋಡ್ಬೋದು ನೀವು, ಇದು ನಾನು ಮಾಲಲ್ಲಿ ತೊಗೊಂಡಿದ್ದು, ಬೆಲ್ಲಾವಿಟಾ ಅವ್ರದ್ದು ಕಂಪನಿ ಬ್ರ್ಯಾಂಡ್. ತುಂಬ ಚೆನ್ನಾಗಿದೆ ಅನ್ಕೋತೀನಿ. ನಾನು ಇದು ಯೂಸ್ ಮಾಡಿಲ್ಲ ಇದುವರೆಗೂ, ನಾನು ಜಸ್ಟ್ ತೊಗೊಂಡ್ಬಂದಿಟ್ಟಿದ್ದೀನಿ. ನನಗೆ perfume collections ಅಂದರೆ ತುಂಬ ಇಷ್ಟ. ಇದು ಆಫರಲ್ಲಿತ್ತು, ಬೈ ಒನ್ ಗೆಟ್ ಒನ್ನ ಏನೋ ಗೊತ್ತಿಲ್ಲ, ಬಟ್ ತೌಸಂಡ್ ಪ್ರೈಸ್ ಇದೆ ಇದ್ರದ್ದು, ನೆನಪಿಲ್ಲ, ತುಂಬ ಟೈಮ್ ಆಯಿತು ತಗೊಂಡು.
ನೋಡ್ಬೋದು ನೀವು, ಬಾಟ್ಲೆ ಅಷ್ಟು ಚೆನ್ನಾಗಿದೆ. ಹಾಂ, ಇದು ಚಾಕ್ಲೇಟ್ ಫ್ಲೇವರಲ್ಲಿದೆ, ಒಂದು ಸ್ವಲ್ಪ ಚಾಕ್ಲೇಟ್ ಮಿಕ್ಸ್ಡ್ ಫ್ಲೇವರಲ್ಲಿದೆ. ತುಂಬ ಚೆನ್ನಾಗಿದೆ ಒಂಥರ, ತುಂಬ ಸಖತ್ತಾಗಿದೆ. ನನಗೆ ತುಂಬ ಇಷ್ಟ ಚಾಕ್ಲೇಟ್ ಫ್ಲೇವರ್ಸ್ ಎಲ್ಲ. ಹನಿ ಗೋಲ್ಡ್ ಅಂತಾರೆ ಇದೆಯಲ್ವ, ಒಂದು ಸ್ವಲ್ಪ ಆ ಫ್ಲೇವರೇ ಬರುತ್ತೆ. ಹನಿ ವಿತ್ ಚಾಕ್ಲೇಟ್ಸ್ ಫ್ಲೇವರ್ಸ್ ಇದೆ, ತುಂಬ ಚೆನ್ನಾಗಿದೆ ಒಟ್ಟಿನಲ್ಲಿ ಇದು. ನೆಕ್ಸ್ಟ್ ನಾನು ತೋರಿಸ್ತೀನಿ ಅದರದ್ದೇ ಇದರಲ್ಲಿ ನಾನು ತೊಗೊಂಡಿದ್ದು ಇದು ನೆಕ್ಸ್ಟ್ ರೋಸ್ ವುಮನ್ ಅಂತ ನೋಡ್ಬೋದು ನೀವು, ಅದೇ ಕಂಪನಿ ಸೇಮ್. ಇದು ಚೆನ್ನಾಗಿದೆ. ಇದು ಯಾವ ಫ್ಲೇವರ್ ಅಂತ ಹೇಳ್ತೀನಿ, ಇದನ್ನು ನಾನು ಯೂಸ್ ಮಾಡಿಲ್ಲ. ರೋಸ್ ಕಲರಲ್ಲೇ ಇದೆ ಬಾಟಲ್ಲು, ಪಿಂಕ್ ಪಿಂಕ್ ಆಗಿ ತುಂಬ ಚೆನ್ನಾಗಿದೆ. ರೋಸ್ ಸ್ಮೆಲ್ಲೇ ಇದೆ ಇದು, ರೋಸ್ ಸ್ಮೆಲ್ಲೇ ಇದೆ, ತುಂಬ ಚೆನ್ನಾಗಿದೆ. ನಾನಲ್ಲಿ ಅವರು ಒಂದು ಶೀಟಲ್ಲಿ ಚಿಕ್ಕದು ಒಂದು ಪೇಪರ್ ಶೀಟಲ್ಲಿ ಹಾಕಿ ಕೊಡ್ತಾರಲ್ಲ ಸ್ಮೆಲ್ಲು, ಅದನ್ನು ಅಬ್ಸರ್ವ್ ಮಾಡಿ ಮಾಡಿ ತೊಗೊಂಡಿರೋದು. ತುಂಬ ಹುಡುಕಿದ್ದೀನಿ ನಾನು ಆಲ್ಮೋಸ್ಟ್ ಪರ್ಫ್ಯೂಮ್ಸ್ ಎರಡು ತೊಗೊಳ್ಳಿಕ್ಕೆ. ಬಟ್ ನನಗಂತೂ ತುಂಬ ಇಷ್ಟ. perfume ಕಲೆಕ್ಷನ್ಸ್ ಎಷ್ಟಿದೆ ಅಂದರೆ ಹೇಳಲಿಕ್ಕಾಗೋದಿಲ್ಲ, ಅಷ್ಟಿದೆ ಆಲ್ಮೋಸ್ಟ್. ಇವಾಗ ನಾನು ಮೂರು ತೋರಿಸಿದ್ದೀನಿ, ನನ್ನ ಹತ್ರ ಇನ್ನೂ ತುಂಬ ಫ್ಲೇವರ್ಸ್ ಇದೆ, ತುಂಬ ಅಂದರೆ ತುಂಬ ಫ್ಲೇವರ್ಸ್ ಇದೆ. ಇದು ನಂದು ಫ್ರೆಂಡ್ದು ಪಪ್ಪ ಹೊರದೇಶದಲ್ಲಿರೋದು, ದುಬೈಯಲ್ಲಿ. ಹಾಗಾಗಿ ಅವರು ಮಗಳಿಗೆ ನಾವೆಲ್ಲ ಒಟ್ಟಿಗೆ ಇರೋದ್ರಿಂದ ಆವಾಗ ನಮಗೆಲ್ಲ ಪರ್ಫ್ಯೂಮ್ಸ್ ತಂದು ಕೊಟ್ಟಿದ್ರು. ಚೆನ್ನಾಗಿದೆ ಇದು, ಒಂಥರ ಸ್ಮೆಲ್ಲು ಸೂಪರಾಗಿದೆ ಇದು. ಆಲ್ಮೋಸ್ಟು ನಾವೇನಾದರೂ ಹಾಕ್ಕೊಂಡು ಹೋದರೆ ತುಂಬ ಸ್ಮೆಲ್, ತುಂಬ ದೂರದ ತನಕನೇ ಈ ಸ್ಮೆಲ್ ಇರುತ್ತೆ, ಬರ್ತಾ ಇರುತ್ತೆ. ಅಷ್ಟು ಒಂಥರ ರಿಚ್ ಸ್ಮೆಲ್ ಇದು. ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಇನ್ನು ನೆಕ್ಸ್ಟ್ ಒನ್ ಇದು ಅಷ್ಟೇ ಇದೆ, ಯಾವುದೋ ಒಂದು perfume ಅಂತ ನನಗೆ ಗೊತ್ತಿಲ್ಲ, ಸೆನ್ಸ್ ಅಂತ. ತುಂಬ ಚೆನ್ನಾಗಿದೆ, ರಿಚ್ ಫ್ರೇಗ್ರೆನ್ಸ್ ಇದೂ. ಇದು ಅಷ್ಟೇ ನಾನು ಆಲ್ಮೋಸ್ಟ್ ಯೂಸ್ ಮಾಡಿದ್ದೀನಿ, ಆಫ್ ಆಗೋಗಿದೆ. ನೆಕ್ಸ್ಟು ಇದು ಇದು ನಾನು ಸುಮ್ಮನೆ ನೋಡುವಾಗ perfume ಕಲೆಕ್ಷನ್ಸ್ ಬೇಕಲ್ಲ ಅಂತ ನಾನು ಯೂಸ್ ಮಾಡಲಿಕ್ಕೆ ಹೋದಾಗೆಲ್ಲ ನಾನು ತೊಗೋತಿರ್ತೀನಿ. ಇದೊಂಥರ ಮಿಂಟ್ ಫ್ಲೇವರ್ಸಲ್ಲಿ ಸ್ವಲ್ಪ ಲೈಟಾಗಿ ಮಿಂಟ್ ಫ್ಲೇವರ್ಸ್ ಬರುತ್ತೆ, ನೋಡ್ಬೋದು. ಆ್ಯಂಡ್ ಇದಂತೂ ನಂದು ಫೇವ್ರೆಟ್ perfume. ಇದು ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿರೋ perfume ಇದು. ಆಲ್ಮೋಸ್ಟ್ ನೋಡ್ಬೋದು ನೀವು, ಆಫ್ ಮುಗ್ದೋಗಿದ್ರು ನಾನು ಯೂಸ್ ಮಾಡೋದು ತುಂಬ ಕಡಿಮೆ ಇದು. ಇದೊಂಥರ ರಿಚ್ ಫ್ಲೇವರ್ ಅಂತಲೇ ಹೇಳ್ಬೋದು. ಇದು ವಿಕ್ಟೋರಿಯಸ್ ಸೀಕ್ರೆಟ್ ಅಂತ ಇರೋ perfume ಇದನ್ನು ನೋಡ್ಬೋದು ನೀವು. ತುಂಬ ಫ್ರೇಗ್ರೆನ್ಸ್ ಅಂದರೆ ತುಂಬ ಓವರ್ ಅಂತಲ್ಲ, ಮೈಲ್ಡಾಗಿರೋ ಫ್ರೇಗ್ರೆನ್ಸ್ ಇದು. ಯಾವುದೋ ಒಂದು ಫ್ಲೇ ಫ್ಲವರ್ ಫ್ಲೇವರ್ಸ್ ಬರುತ್ತೆ ಇದು. ತುಂಬ ಚೆನ್ನಾಗಿದೆ. ನೀವು ವಿಕ್ಟೋರಿಯಸ್ ಸೀಕ್ರೆಟ್ ಪರ್ಫ್ಯೂಮ್ಸ್ನ ನೀವು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಫ್ಲೇವರ್ಸ್ ಯಾವ್ಯಾವ್ದು ಇದೆ, ಎಷ್ಟು ಚೆನ್ನಾಗಿದೆ ಅಂತ ನೀವು ಟ್ರೈ ಮಾಡ್ಬೋದು. ನನಗಂತೂ ಫಸ್ಟ್ ಪ್ಲೇಸಲ್ಲಿ ಇದೆ ನಿಲ್ಲೋದು, ನನಗೆ ಅಷ್ಟು ತುಂಬ ಇಷ್ಟ ಇದು. ಆ್ಯಂಡ್ ನೆಕ್ಸ್ಟ್ ಒನ್ ನಾನು ಈ ಬ್ಲೂ ತೋರಿಸಿದ್ನೇನು, ಇದ್ರ ಜೊತೆ ನಾನು ಇದನ್ನು ತೊಗೊಂಡಿದ್ದು ಎರಡು perfume. ಇದು ಅಷ್ಟೇ, ಇದು ಯೂಸ್ ಮಾಡಿ ಆಲ್ರೆಡಿ ಆಫ್ ಆಗೋಗಿದೆ. ಇದು ಯಾವ ಸ್ಮೆಲ್ ಅಂದರೆ ಇದು ಲೈಟ್ ಫ್ರೇಗ್ರೆನ್ಸ್ ಇದು. ಇದು ಸ್ಮೆಲ್ಲು ಹೇಳಲಿಕ್ಕೆ ಸ್ವಲ್ಪ ಕಷ್ಟ, ಬಟ್ ಓಕೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ನೋಡುವಾಗಲೇ ಹೇಗೆ ಅನಿಸ್ತಿದೆಲ್ಲ, ಒಂಥರ ಪರ್ಪಲ್, ಡಾರ್ಕ್ ಪರ್ಪಲ್ ಶೇಡಲ್ಲಿದೆ. ಫೆಡ್ ಅಂತ ಕ್ವೀನ್ ಎನರ್ಜಿ ಅಂತ ಇದು ತುಂಬ ಚೆನ್ನಾಗಿದೆ perfume. ನಾನು ಆಲ್ಮೋಸ್ಟ್ ಇದು ನೋಡ್ಬೋದು ನೀವು, ಇಷ್ಟೇ ಅಷ್ಟು ಉಳಿದಿರೋದು ಕಾಲು ಭಾಗ ಅಷ್ಟೇ. ಇದ್ರದ್ದು ಅಷ್ಟೇ ಫ್ರೇಗ್ರೆನ್ಸ್ ಚೆನ್ನಾಗಿದೆ. ಇದೊಂಥರ ಓವರ್ ಸ್ಮೆಲ್ ಇದು, ಯಾವುದೋ ಒಂದು ಲ್ಯಾವೆಂಡರ್ ಫ್ಲೇವರ್ಸ್ ಕೊಡುತ್ತೆ ಇದು, ಓವರ್ ಸ್ಮೆಲ್ ಇದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ perfume. ನನಗೆ ಆಲ್ಮೋಸ್ಟ್ ತುಂಬ ಇಷ್ಟ ಇರೋ ಪರ್ಫ್ಯೂಮ್ಸಲ್ಲಿ ಅದು ಒಂದು ಆಲ್ಮೋಸ್ಟ್. ಇನ್ನು ಇನ್ನು ಇಷ್ಟು ಪರ್ಫ್ಯೂಮ್ಸ್ ಇದೆಲ್ಲ, ಇದೆಲ್ಲ ಬಾಡಿ ಸ್ಪ್ರೇ ಇದು ನೋಡ್ಬೋದು ನೀವು. ಇದರಲ್ಲಿ ನನಗೆ ಆಲ್ಮೋಸ್ಟ್ ನಾನು ತೋರಿಸ್ತೀನಿ, ಇದು ನಾನಿನ್ನೂ ಯೂಸ್ ಮಾಡಿಲ್ಲ, ನನಗೆ ತುಂಬ ಇಷ್ಟ ಇದು, ಹಾಗಾಗಿ ಪರ್ಚೇಸ್ ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಇದನ್ನು ಅಷ್ಟೇ ಬಾಡಿ ಸ್ಪ್ರೇ ಇದು ಟ್ರೈ ಮಾಡಿದ್ದೀನಿ, ನನಗೆ ತುಂಬ ಲೈಕ್ ಆಗಿರೋ ಬಾಡಿ ಸ್ಪ್ರೇ ಇದನ್ನು ನಾನು ಯೂಸ್ ಮಾಡಿಲ್ಲ. ಆ್ಯಂಡ್ ಇದು ಸೂಪರ್ ಆಗಿರೋ ಒಂದು perfume ಇದು. ಇದು ನೀವು ಸರ್ಚ್ ಮಾಡ್ಬೋದು, ಇದ್ರದ್ದು ಪ್ರೈಸ್ ಎಲ್ಲ ತುಂಬ ಕಡಿಮೆ, ಬಟ್ ತುಂಬ ರಿಚ್ ಫ್ಲೇವರ್ಸ್ ಎಲ್ಲ ತುಂಬ ಕಡಿಮೆ ಇದಕ್ಕೆಲ್ಲ ಪ್ರೈಸು. ಇದು ಅಷ್ಟೇ, ಇದು ಚೂರೇ ಚೂರೇ ಇದು ಖಾಲಿ ಆಗ್ತಾ ಬಂತು. ಆ್ಯಂಡ್ ಇದು ಅಷ್ಟೇ ಯೂಸ್ ಮಾಡಿಲ್ಲ ನಾನು. ಮತ್ತು ಇದು ಆ್ಯಂಡ್ ಇದು ಇದು ಅಷ್ಟೇ ಓ ಹೊಸಮ್ ಅಂತ. ಈ ಏನು ಪರ್ಫ್ ಬಾಡಿ ಸ್ಪ್ರೇ ಅಂತೂ ತುಂಬ ಚೆನ್ನಾಗಿರುತ್ತೆ, ನೀವು ಯೂಸ್ ಮಾಡ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇದು ಖಾಲಿ ಆಗ್ತಾ ಖಾಲಿನೇ ಆಗೋಗಿದೆ.
ನಿಮ್ಮ ಬಾಡಿನ ಬ್ಯಾಡ್ ಸ್ಮೆಲ್ಲು ಆಗಿರ್ಬೋದು, ಏನೇ ಆಗಿರ್ಬೋದು, ಲಾಂಗ್ ಲಾಸ್ಟಿಂಗ್ ಆಗಿ ಕಂಟ್ರೋಲ್ ಮಾಡುತ್ತೆ ಆಸಮ್ perfume. ಇದು ತುಂಬ ಚೆನ್ನಾಗಿದೆ, ಇದು ಯೂಸ್ ಮಾಡಿ ತುಂಬ ಒಳ್ಳೆ ರಿಸಲ್ಟ್ ಇದು. ಆ್ಯಂಡ್ ಆ್ಯಂಡ್ do it. ಇದು ನಂದು ಪರ್ಸ್ನಲಿ ಫೇವ್ರೇಟ್. ಇದು ಎಲ್ಲೇ ನೋಡಿದರೂ ನಾನು ಪರ್ಚೇಸ್ ಮಾಡ್ತೀನಿ, ನನಗೆ ತುಂಬ ಇಷ್ಟ. ಆಲ್ಮೋಸ್ಟ್ ಇದು ಮೂರನೇ ಬಾಟಲ್ಸ್ ಏನೋ ಇದು. ಆಲ್ಮೋಸ್ಟ್ ಇದರಲ್ಲೂ ಅಷ್ಟೇ ಕಡಿಮೆ ಆಗಿ ಖಾಲಿ ಆಗ್ತಾ ಬಂತು. ಇದಂತೂ ತುಂಬಾ ಸೂಪರಾಗಿರುತ್ತೆ ನಿಮಗೆ ಬಾಡಿ ಸ್ಪ್ರೇ ಇದು. ನಾನು ಮೂರನೇ ಬಾಟಲ್ ಎಲ್ಲಿ ಅಂದರೆ ಇದು ಒಂದು ಸ್ಟಾಕ್ ಬಂದರೆ ಮತ್ತೊಮ್ಮೆ ಸ್ಟಾಕ್ ಸಿಗೋದೇ ಇಲ್ಲ. ಇದು ತುಂಬ ರೇರ್. ಎಲ್ಲೋ ಒಂದು ಶಾಪಲ್ಲಿ ನೋಡಿದ್ರೆ ಸಾಕು, ಹೋಗಿ ಪಟ್ಟಂತ ಫಸ್ಟ್ ಪರ್ಚೇಸ್ ಮಾಡೋ ಅಂಥ ಒಂದು best perfume ಇದು. ನೀವು ಟ್ರೈ ಮಾಡಿ. ಆ್ಯಂಡ್ ಇದು ಇದು ಅಷ್ಟೇ, ಇದು ಬಿಯಾರ್ಡು ಅವರ ಡಾರ್ಕ್ ಸೈಡ್ ಅಂತ ಇದು perfume ಹೆಸರು, ನೀವು ನೋಡ್ಬೋದು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ನೆಕ್ಸ್ಟ್ ಏನಾದರೂ ತಗೊಳ್ಳೋದಾದರೆ ನೋಡಬೇಕು. ಇದ್ರದ್ದು ಅಷ್ಟೇ ಫ್ರೇಗ್ರೆನ್ಸು ಆಲ್ಮೋಸ್ಟ್ ಯಾವುದು ನಾನು ಫಸ್ಟ್ ಒಂದು ತೋರಿಸಿದ್ನಲ್ಲ ಡೈಮಂಡ್ ಶೇಪಲ್ಲೇ ಸ್ವಲ್ಪ ಹಾಗೆ ಬರುತ್ತೆ ಇದು. ಇದು ಅಷ್ಟೇ ತುಂಬ ಸ್ವಲ್ಪ ಕಾಸ್ಟ್ಲಿನೇ ಇದು, ಬಟ್ ಚೆನ್ನಾಗಿದೆ. ಇದನ್ನು ನೀವು ಟ್ರೈ ಮಾಡ್ಬೋದು. ಇದು ಆನ್ಲೈನಲ್ಲೆಲ್ಲ ಸಿಗುತ್ತೆ, ಬಟ್ ನಾನು ಶಾಪಲ್ಲಿ ತೊಗೊಂಡಿರೋದು. ಆ್ಯಂಡ್ ಇದು ಝೂಡಿಯೋದು. ಝೂಡಿಯೋದಲ್ಲಿ ಆಫರ್ ಬಿಟ್ಟಾಗ ನೋಡೋಣ ಒಂದು ಟ್ರೈ ಮಾಡೋಣ ಅಂತ ತೊಗೊಂಡೆ. ಬಟ್ ನೋಡುವಾಗ ಫುಲ್ ವಾಟರ್ ಥರ ಇರುತ್ತೆ, ಮಿಕ್ಸ್ ಮಾಡುವಾಗ ಅದರಲ್ಲಿ ಶೈನ್ ಶೇಡ್ ಬರುತ್ತೆ. ನಿಮಗೆ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಒಂಥರ ಶೈನ್ ಶೇಡ್ ಬರ್ತಾ ಇರುತ್ತೆ ಒಳಗಡೆಯಿಂದ. ಚೆನ್ನಾಗಿದೆ ಸ್ಮೆಲ್, ಅಷ್ಟೊಂದೇನು ಓವರಾಗಿ ಓಕೆ ಅನ್ನೋ ಥರ ಏನಿಲ್ಲ, ಸಿಂಪಲ್ ಸ್ಮೆಲ್ಲು, ಬಟ್ ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ, ಈ perfume ನಾನು ಯೂಸ್ ಮಾಡಿಲ್ಲ ತುಂಬ, ಆಲ್ ಎಲ್ಲೋ ಒಂದು ಸತಿನೇನೋ ಯೂಸ್ ಮಾಡಿದ್ದೀನಿ ಅಷ್ಟೇ. ಯಾಕಂದರೆ perfume ಅಷ್ಟೊಂದು ಇದಲ್ಲ ಅಂತ ಕಾರಣಕ್ಕೆ ನಾನು ಇದು ಯೂಸ್ ಮಾಡಿಲ್ಲ, ಇಟ್ಟಿದ್ದೀನಿ. ಬಟ್ ಇದು ಯಾವ ಫ್ರೇಗ್ರೆನ್ಸ್ ಅಂದರೆ ನಾನು ಹೇಳ್ತೀನಿ ಒಂದು ನಿಮಿಷ. ಇದು ನಾನು ತಮಿಳ್ನಾಡು ಸೈಡು ವೇಲೂರಿಗೆ ಹೋದಾಗ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಅಲ್ಲಿ ಪರ್ಫ್ಯೂಮ್ಸು ಇಷ್ಟ ಆಗಿ. ಇದು ಮಲ್ಲಿಗೆ ಮತ್ತು ಬೇರೆ ಯಾವುದೋ ಒಂದು ಫ್ಲವರಿಂದು ಮಿಕ್ಸ್ಡ್ ಒಂದು ಫ್ಲೇವರ್ ಇದು. ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡಿಲ್ಲ ಇದು ಆಲ್ಮೋಸ್ಟ್, ನಾನು ಹಾಗೆ ಇಟ್ಟಿದ್ದೀನಿ. ನನಗೆ ತುಂಬ ಇಷ್ಟ ಪರ್ಫ್ಯೂಮ್ಸು. ಇಲ್ಲಿ ಖಾಲಿ ಆಗ್ತಾ ಬಂದಾಗ ನಾನು ಕೆಲವೊಮ್ಮೆ ಯೂಸ್ ಮಾಡೋಣ ಅಂತ ಅನ್ನೋ ಕಾರಣಕ್ಕೋಸ್ಕರ ಇದು ಇಟ್ಕೊಂಡಿದ್ದೀನಿ. ಬಟ್ ಹೋಗ್ತಾ ಹೋಗ್ತಾ ತಗೊಳ್ತಾನೆ ಇರ್ತೀನಿ ಎಲ್ ಹಾಗಾಗಿ ನನಗೆ ಪರ್ಫ್ಯೂಮ್ಸ್ ಹುಚ್ಚು ಜಾಸ್ತಿ. ಆ್ಯಂಡ್ ಇದು ಅಷ್ಟೇ, ಈ perfume ಚೆನ್ನಾಗಿದೆ, ಬಟ್ ನನಗೇನೋ ಅಷ್ಟು ಸ್ಮೆಲ್ಲು ಕಂಫರ್ಟಬಲ್ ಆಗಿ ಆಗಲಿಲ್ಲ ಅಂತ ನಾನು ಹಾಗೆ ಯೂಸ್ ಮಾಡಲ್ಲ, ತುಂಬ ರೇರು. ಮನೇಲಿರುವಾಗ ಕೆಲವೊಮ್ಮೆ ಯೂಸ್ ಮಾಡ್ತಿರ್ತೀನಿ, ಇನ್ನು ಕೆಲವೊಮ್ಮೆ ಅದು ಮರೆತು ಹೋಗಿದ್ರೆ ಹಾಗೆ ಬಿಟ್ಬಿಡ್ತೀನಿ. ಇದು ಸ್ಮೆಲ್ಲು ಎಲ್ಲ ಒಂಥರ ಒಂಥರ ಸ್ಮೆಲ್ ಇದು ಅಷ್ಟೊಂದು ನನಗೆ ಲೈಕ್ ಆಗಿಲ್ಲ, ಹಾಗಾಗಿ ನಾನು ಹಾಗೆ ಇಟ್ಟಿದ್ದೀನಿ ಇದು. ಆ್ಯಂಡ್ ಫೈನಲಿ ಫೈನಲಿ ಅಂತ ಏನಿಲ್ಲ, ಇದು ಎರಡು perfume. ಇದು ಬೇರೆ perfume. ಇದು ನಾನು ಸೂಪರ್ ಮಾರ್ಕೆಟಲ್ಲಿ ಹೋದಾಗ ನಾನು ತೊಗೊಂಡಿದ್ದು. ಇದು ಆಲ್ಮೋಸ್ಟ್ ಖಾಲಿ, ಇದರಲ್ಲಿ ಇಲ್ಲ. ಆ್ಯಂಡ್ ಇದು ಅಷ್ಟು ಇದು ತುಂಬ ಚೆನ್ನಾಗಿದೆ perfume. ಇದು ಬಾಡಿ ಸ್ಪ್ರೇ. ಇದು ನಾನು ಯೂಸ್ ಮಾಡಿಲ್ಲ, ತುಂಬ ಆಗೋಯಿತು, ಹಾಗಾಗಿ ಡಸ್ಟ್ ಹಿಡ್ಕೊಂಡ್ಬಿಟ್ಟಿದೆ. ಒಂಥರ ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗು ಇದು ಬಾಡಿ ಸ್ಪ್ರೇ. ಹಾಗಾಗಿ ನಾನು ಆಲ್ಮೋಸ್ಟ್ ಯಾವುದಾದ್ರು ಫಂಕ್ಷನ್ಗೆ ಸ್ಟೇ ಆಗೋ ಟೈಮಲ್ಲಿ ನಾನು ತೊಗೊಂಡೋಗ್ತೀನಿ. ಇದು ಲಾಂಗ್ ಜರ್ನಿ ಅಂಥ ಟೈಮಲ್ಲಿ ಇದನ್ನು ತೊಗೊಂಡೋಗ್ತೀನಿ. ತುಂಬ ಚೆನ್ನಾಗಿದೆ, ಸ್ಮೆಲ್ಲು ಆಗಿರ್ಬೋದು ಎಲ್ಲದು. ಇನ್ನು ಇದು ಈ perfume ಬಗ್ಗೆ ನಿಮಗೆ ಹೇಳಲೇಬೇಕು ನಾನು. Nine one one sorry nine one nine V I P ಅಂತ ಇರೋದು. ಫ್ಯಾಂಟಾಸ್ಟಿಕ್ perfume ಅಂತ ಇದ್ರದ್ದು ನೇಮ್ ನೋಡ್ಬೋದು ನೀವು. ತುಂಬ ಸೂಪರಾಗಿರೋ perfume ಇದು ಅಷ್ಟೇ. ಆಲ್ಮೋಸ್ಟು ಎಷ್ಟು ತೌಸಂಡ್ ಮೇಲೇ, ತೌಸಂಡ್ ಅಬೋನೇ ಪ್ರೈಸ್ ಇರೋದು ಇದು. ಇದ್ರ ಸ್ಮೆಲ್ಲು ಅಷ್ಟೇ ಕಳ್ದೋಗುತ್ತೆ, ಅಷ್ಟು ಸ್ಮೆಲ್ ಇದೆ. ಇದ್ರದ್ದು ಬಾಕ್ಸು ಇತ್ತು, ನಾನು ತೆಗೆದ್ಬಿಟ್ಟೆ. ನನಗೆ ಇಡ್ಲಿಕ್ಕೆ ಪರ್ಫ್ಯೂಮ್ಸು ಪ್ಲೇಸ್ ಇಲ್ಲ ಅನ್ನೋ ಕಾರಣಕ್ಕೆ ನಾನು ಬಾಕ್ಸ್ನ ಕಳೆದೆ ನಾನು. ಮಾತ್ರ ಸ್ಮೆಲ್ ಅಂತೂ ಉಫ್ ಅನಿಸುತ್ತೆ, ಅಷ್ಟು ಸ್ಮೆಲ್ಲು. ನನಗೆ ಆಲ್ಮೋಸ್ಟ್ ಚಾಕ್ಲೇಟ್ ಫ್ಲೇವರ್ಸ್ ಇದೆಲ್ಲ ತುಂಬ ಇಷ್ಟ. ಈ ಇದೂ ಅಷ್ಟೇ, ಅದನ್ನು ಮೀರಿಸಿರೋ ಒಂದು ಸ್ಮೆಲ್ ಅಂತಲೇ ಹೇಳ್ಬೋದು. ಯಾವ ಸ್ಮೆಲ್ ಅಂತ ನನಗೆ ಹೇಳಲಿಕ್ಕೆ ನನಗೆ ಅಷ್ಟು ಆಗೋದಿಲ್ಲ. ಬಟ್ ನೀವು ಟ್ರೈ ಮಾಡುವಾಗ ನೀವು ಇದನ್ನು ನೋಡ್ಬೋದು, ನೋಡಿ ಇದನ್ನು ಪರ್ಚೇಸ್ ಮಾಡ್ಬೋದು. ನಿಮಗಂತೂ ಖಂಡಿತ ಇದು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಆ್ಯಂಡ್ ಲಾಸ್ಟ್ ಒನ್, ನನಗೆ ಅತ್ತರ್ಗಳು ಸ್ವಲ್ಪ ಫೇವ್ರೇಟು ಅಂತಲೇ ಹೇಳ್ಬೋದು. ಅತ್ತರ್ಗಳ ಕಲೆಕ್ಷನ್ಸ್ ಇದೆ, ನಾನು ತೋರಿಸ್ತೀನಿ ನಿಮಗೆ, ನೋಡ್ಬೋದು ಅತ್ತರ್ಗಳು. ಇದು ಅಷ್ಟೇ ಅತ್ತರ್, ಇದು ಖಾಲಿ ಆಗ್ತಾ ಬಂತು. ಹಾಂ, ಅತ್ತ ಅತ್ತರಲ್ಲಿ ತುಂಬ ಓವರ್ ಸ್ಮೆಲ್ಲೇ ಇರುತ್ತಲ್ವ ಆಲ್ಮೋಸ್ಟ್. ಇದು ಅಷ್ಟೇ ಸ್ವಲ್ಪ ಅರ್ಧ ಖಾಲಿ ಮಾಡಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು, ಡಿಸೈನ್ ಆಗಿರ್ಬೋದು. ಇದು ಅಷ್ಟೇ ನನಗೆ ಇದು ತುಂಬ ಇಷ್ಟ. ತುಂಬ ಸ್ಮೆಲ್ಲಪ್ಪ ಇದೆಲ್ಲ. ಬಾಟ್ಲು ಇಷ್ಟಪಟ್ಟೆ ನಾನು ಆಲ್ಮೋಸ್ಟ್ ತೊಗೊಂಡಿರೋದು. ಇದು ಅಷ್ಟೇ, ಇದು ಚೆನ್ನಾಗಿದೆ. ಇದೊಂಥರ ಪಾಕೆಟ್ perfume ಇದು. ಇದು ಅಷ್ಟೇ ಚೆನ್ನಾಗಿದೆ. ಕೋಬ್ರಾ ಅವರ perfume ಇದು. ಇದು ಚೆನ್ನಾಗಿದೆ ಪಾಕೆಟ್ perfume. ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ ನಾನು.
ಅಷ್ಟು ನನ್ನ ಹತ್ರ perfume collection S ನೋಡಿದ್ರಲ್ಲ ನೀವು, ಅಷ್ಟು perfume ಯೂಸ್ ಮಾಡ್ತೀನಿ ನಾನು. ನನಗೆ ತುಂಬ ಇಷ್ಟ ಪರ್ಫ್ಯೂಮ್ಸ್ ಅಂದರೆ. ನನಗೆ perfume ಇಲ್ಲ ಅಂದರೆ ನನಗೆ ಆಗೋದಿಲ್ಲ. ದಿನ ಏನೋ ಮಿಸ್ ಮಾಡ್ಕೊಂಡಂಗೆ, ಒಂದು ದಿವಸ perfume ಹಾಕಲಿಲ್ಲ ಅಂದ್ರೂ ನಾನೇನೋ ಮಿಸ್ ಮಾಡ್ಕೋತೀನಿ ಅಂತಲೇ ಫೀಲ್ ಆಗೋದು. ಆಲ್ಮೋಸ್ಟ್ ನನ್ನ ಹತ್ರ ಕಲೆಕ್ಷನ್ಸ್ ಅಬೋ ಒಂದು ಫಿಫ್ಟಿ ತನಕನೂ ಇದೆ. ಅಷ್ಟು ಕಲೆಕ್ಷನ್ಸ್ನ ನಾನು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗಿದ್ರೆ ನೀವು ಪರ್ಚೇಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you so much. ನನ್ನ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.